Hi everyone, October month ಬಂದರೆ ಅದು ಹಬ್ಬಗಳ ಮಂತ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗು ದಸರಾಯಿಂದ ಸ್ಟಾರ್ಟ್ ಆಗುತ್ತೆ ಅಕ್ಟೋಬರಲ್ಲಿ. ಈಗ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ ಗೊಂಬೆಗಳು ಪ್ರದರ್ಶನ. ಇದು ಸ್ಕೂಲ್ನಲ್ಲಿ ಇತ್ತು. ನಾವು ಫಸ್ಟು ಮನೆಯಲ್ಲಿ ಕೂರಿಸ್ತಿದ್ರು, ಈಗ ಎಲ್ಲ ಕಡಿಮೆ ಆಗಿಬಿಟ್ಟಿದೆ ಮನೆಯಲ್ಲಿ ಕೂರಿಸೋದು. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಮ್ಮ ಮಗಳು ಸ್ಕೂಲಲ್ಲಿ ಗೊಂಬೆ ಪ್ರದರ್ಶನ ಇತ್ತು, ಅದಕ್ಕೆ ಇನ್ವೈಟ್ ಮಾಡಿದರು ಎಲ್ಲ ಪೇರೆಂಟ್ಸ್ಗಳನ್ನೂ. ಹೋಗಿದ್ದು ತುಂಬಾ ಖುಷಿ ಆಯಿತು. ಯಾಕಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕನೂ ಗೊಂಬೆಗಳನ್ನ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದರು ಅಂದರೆ ನನಗೆ ಆಶ್ಚರ್ಯ ಆಯಿತು, ಅಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ರ ಅಂತ. ಇದು ನೋಡಿ ಈಗ ತೋರಿಸ್ತಾ ಇದ್ದೀನಲ್ಲ, ಅದು ದಸರಾ ಹೇಗೆ ರೀತಿ ಯಾವ ರೀತಿ ಪ್ರೊಸೆಷನ್ ಎಲ್ಲ ಬರುತ್ತೆ, ಒಂದು ಒನ್ ಬೈ ಒನ್ ಆ ಥರ ಎಲ್ಲ ಕಾನ್ಸೆಪ್ಟಲ್ಲಿ ಮಾಡಿದರು. ತುಂಬಾ ಖುಷಿ ಆಗ್ತಿತ್ತು, ಎಷ್ಟು ಚೆಂದ ಅಲ್ವಾ. ನಾನು ಇದನ್ನು ವೀಡಿಯೋ ಯಾಕೆ ಮಾಡಿಕೊಂಡೆ ಅಂತ ಅಂದರೆ ನಿಮ್ಮ ಮಕ್ಳುಗಳಿಗೂ ಕೂಡ ತೋರಿಸ್ಬೋದು. ಈಗಂತೂ ಯಾರು ಕಡಿಮೆ ಆಗ್ಬಿಟ್ಟಿದೆ, ಗೊಂಬೆಗಳನ್ನೆಲ್ಲ ಕೂರ್ಸೋದೆಲ್ಲ ಕಡಿಮೆ ಆಗ್ಬಿಟ್ಟಿದೆ. ಯಾಕಂದರೆ ಎಲ್ಲರೂ ಜಾಬಲ್ಲಿರೋದ್ರಿಂದ ಈಗಿನ ಕಾಲದಲ್ಲಿ. ಹಾಗಾಗಿ ಮಕ್ಳುಗಳಿಗೆ ಇದೆಲ್ಲ ಕಾನ್ಸೆಪ್ಟು ದಸರಾ ಹಬ್ಬ ಟೈಮಲ್ಲಿ ಈ ಥರ ಎಲ್ಲ ಗೊಂಬೆಗಳನ್ನ ಎಲ್ಲ ತೊಳೆದು ಈ ಥರ ಎಲ್ಲ ಗೊಂಬೆಗಳನ್ನ ಕೂರಿಸಿ ಅದೆಲ್ಲ ಪದ್ಧತಿ ಇತ್ತು. ನಮ್ಮಲ್ಲೂ ಕೂಡ ಕೂರಿಸ್ತಿದ್ರು. ನಾವು ಎಷ್ಟು ದಿನಗಳ ಕಾಲ ಗೊಂಬೆ ಕೂರಿಸ್ತೀವಿ ಅಷ್ಟು ದಿನವೂ ನಾವು ಹೇಗೆ ದೇವ್ರ ಪೂಜೆ ಮಾಡ್ತೀವಿ ಅದೇ ರೀತಿ ಪದ್ಧತಿ ಇದೆ. ಈಗಂತೂ ಫುಲ್ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಈ ವಿಡಿಯೋನ ನಾನು ಮಾಡಿಕೊಂಡೆ, ಯಾಕಂದರೆ ನಿಮ್ಮ ಮಕ್ಕಳುಗಳಿಗೂ ಕೂಡ ತೋರಿಸ್ಬೋದು. ಈಗ ನೋಡಿ ದಸರಾ ಗೊಂಬೆಗಳು ಎಷ್ಟು ಚೆನ್ನಾಗಿದೆ ಅಲ್ವ, ಎಷ್ಟು ನೀಟಾಗಿ ಅಲ್ಲಿ ಜೋಡಿಸಿದ್ರು ಅಂದರೆ ತುಂಬಾ ಖುಷಿ ಆಗ್ತಿತ್ತು, ತುಂಬಾ ನೀಟಾಗಿತ್ತು. ಬೇರೆ ಬೇರೆ ಕಾನ್ಸೆಪ್ಟಲ್ಲಿ ಗೊಂಬೆಗಳನ್ನ ಕೂರಿಸಿದ್ರು. ಈಗಲೂ ಕೂಡ ಗೊಂಬೆಗಳನ್ನ ಸ್ಕೂಲಲ್ಲಿ ಈ ಥರ ಎಲ್ಲ ಕೂರಿಸೋದ್ರಿಂದ ಇನ್ನೂ ನಮ್ಮ ಕಲ್ಚರ್ನ ಇನ್ನೂ ಬೆಳೆಸ್ತಾ ಇದ್ದಾರೆ ಅಂತ ತುಂಬ ಖುಷಿಯಾಗುತ್ತೆ. ದಸರಾ ಟೈಮಲ್ಲಿ ಈ ರೀತಿ ಗೊಂಬೆಗಳನ್ನ ಕೂರಿಸೋದು ಮೊದಲಿಂದನೂ ಪದ್ಧತಿ ಇದೆ. ಇದೆಲ್ಲ ಸ್ಕೂಲಲ್ಲಿ ಇನ್ನೂ ನಡೆಸ್ಕೊಂಡು ಹೋಗೋದ್ರಿಂದ ಮಕ್ಳುಗಳಿಗೂ ಕೂಡ ಇದೆಲ್ಲ ಪರಿಚಯ ಆಗುತ್ತೆ ಮತ್ತು ತಿಳ್ಕೊಂಡಂಗಾಗುತ್ತೆ, ತುಂಬಾ ಖುಷಿಯಾಗುತ್ತೆ. ಇದು ನೋಡಿ ಮ್ಯಾರೇಜ್ ಕಾನ್ಸೆಪ್ಟು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಗೊಂಬೆಗಳೆಲ್ಲ ರಿಯಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಯಾವ ರೀತಿ ಅಲಂಕಾರ ಎಲ್ಲ ಮಾಡಿದರು. ನೀವು ಕೂಡ ಮನೆಯಲ್ಲಿ ಗೊಂಬೆಗಳನ್ನ ಕೂರಿಸ್ತೀರಾ? ಕಾಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. Thank you.